ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಮಿಸ್ಟರ್ ಗೋಸ್ಟ್. ತುಂಬಾ ದಿನದಿಂದ ಎಲ್ಲರೂ ಕಮೆಂಟ್ ಮಾಡ್ತಾನೆ ಇದ್ರಿ, janasnehi yogesh ಅವರ ಆಶ್ರಮಕ್ಕೆ ಸಹಾಯ ಮಾಡಿ ಅಂತ. ಇಷ್ಟು ದಿನ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದರಿಂದ ನಮ್ಗೆ ಅಷ್ಟಾಗಿ ಸಮಯ ಸಿಕ್ಕಿರ್ಲಿಲ್ಲ. ಆದ್ರೆ ಈ ಬಾರಿ ನಾವು ಹೋಗ್ಲೇಬೇಕು ಅಂತ ಪ್ಲಾನ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅವರ ಆಶ್ರಮಕ್ಕೆ ಹೋಗ್ತಾ ಇದೀವಿ. ಅವರಿಗೆ ನಮ್ಮ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ, ಆದ್ರೆ ಅದನ್ನ ನಾವು ಕೊಡೋದಿಲ್ಲ. ಅದನ್ನ ಕೊಡೋ ಸ್ಪೆಷಲ್ ವ್ಯಕ್ತಿಗಳು ಯಾರು ಅಂತ ತಿಳ್ಕೊಳ್ಬೇಕಾ? ಪೂರ್ತಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ನಮ್ ಜರ್ನಿನ ಶುರು ಮಾಡೋಣ.
ಪೂಜೆ ಹಾಕೊಳ್ಳಿ.
ನಮಸ್ತೆ.
ಹೇಳಿದ್ದು
ಹೇಗೆ ಸರ್?
ಚೆನ್ನಾಗಿದ್ರಲ್ವಾ?
ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ? ತುಂಬಾ ತುಂಬಾ ಖುಷಿ ಆಯ್ತು.
Thank you, thank
ತುಂಬಾ ಟೈಮಿಂದ ನಿಮ್ನ ಮೀಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ವಿ, ಆದ್ರೆ ತುಂಬಾ ಕೆಲಸಗಳಿಂದ ಆಗಿರ್ಲಿಲ್ಲ. ಸೊ ಅಂಡ್ ನಮ್ಮ ಫಾಲೋವರ್ಸ್ಗಳು ಕೂಡ ಎಷ್ಟೋ ಜನ ಬನ್ನಿ ನಮ್ಮ janasnehi yogesh ಅವರ ಆಶ್ರಮಕ್ಕೆ ಬನ್ನಿ, ದಯವಿಟ್ಟು ಸಹಾಯ ಮಾಡಿ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಅಂತ.
you.
So ಅದರಿಂದ ನಮ್ಗೆ ಏನೇ ಕೆಲಸ ಇದ್ರು ಎಲ್ಲಾನು ಕ್ಯಾನ್ಸಲ್ ಮಾಡಿ ಇವತ್ತು ನಾವು ನಿಮ್ಮ ಆಶ್ರಮಕ್ಕೆ ಬಂದಿದ್ವಿ.
ಹಾಂ sir, thank you sir,
ತುಂಬಾನೇ ಖುಷಿ ಆಯ್ತು. ನೀವು ಮಾಡ್ದಿರೋ ಕೆಲಸ ಆಕ್ಚುಲಿ ದೇವ್ರ ಕೆಲಸ.
thank you.
ಬನ್ನಿ.
ಹಾಂ ಹಾಂ, ಹೇಳಿ ಸರ್, ಏನು ಮಾಡ್ತಾ ಇದ್ದೀರಾ ನೀವು?
ಸೊ ವಿಡಿಯೋಸ್ ನೀವು ನೋಡಿರ್ಬೋದು ಅಂತ ಅನ್ಸುತ್ತೆ, ಕೆಲವೊಂದು ನೋಡಿದ್ರ?
ಕೆಲವೊಂದು ನೋಡಿದೆ, ಕೆಲವೊಂದು ಅಷ್ಟೇ ನೋಡಿದೆ. ಇವಾಗ ಜಸ್ಟ್ ಅದಕ್ಕೆ ಮುಂಚೆ ನಾನು ನೋಡಿರ್ಲಿಲ್ಲ, ಈಗ ಜಸ್ಟ್ ನೋಡಿದೆ.
ಹೌದು. ಹಾ ಹಾ, ನಾನು ಮಾಡಿದ ಫಸ್ಟ್ ಡೇನೆ ನಿಮ್ಗೆ ನಾನು ಮೆಸೇಜ್ ಮಾಡಿದ್ದೆ ಹಾಯ್ ಅಂತ ಹೇಳ್ಬಿಟ್ಟು, ಬಟ್ ಹಾಯ್ ಅಂತ ಅಂದೆ.
ಹಾಂ, ಓಕೆ. ಹಾಂ,
ಸೊ ನೀವು ನೋಡಿದ್ರಿ, ಬಟ್ ರಿಪ್ಲೈ ಮಾಡಿರ್ಲಿಲ್ಲ. ಸೊ ಗೊತ್ತಾಗಿರ್ಲಿಲ್ಲ ಅಂತ ಅನ್ಸುತ್ತೆ.
ಅದೇ ಈಗ ತುಂಬ ಜನ ದುಡ್ಡು, ಹಾಗಾಗಿ ನಾವು ಬ್ಯುಸಿ ಇರೋದ್ರಿಂದ.
ಹೌದು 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 ಹೌದು, ಆಗಿರುತ್ತೆ ಖಡಖಂಡಿತವಾಗಿ. ಸೊ ಅದರಿಂದ ನಾವು ಬರ್ಬೇಕು ಬರ್ಬೇಕು ಅಂತ ಎಷ್ಟೋ ಯೋಚನೆ ಮಾಡ್ತಾ ಇದ್ವಿ.
ಓಕೆ,
ಬಟ್ ಕೆಲವೊಂದು ವಿಡಿಯೋಸ್ ನೀವು ನೋಡಿಲ್ಲ ಅಂತ ಹೇಳಿದ್ರೆ ಹೇಳ್ತೀನಿ.
ಹಾಂ
ಸೊ ಏನಂತ ಹೇಳಿದ್ರೆ, ನಾವು ಯಾರು ತುಂಬಾ ಕಡು ಬಡವರು ಇರ್ತಾರೆ, ಅವರ ಮನೆಗೆ ಏನು ಫೆಸಿಲಿಟಿಗಳಿಲ್ಲ ಅಂತವ್ರಿಗೆ ಫ್ರಿಡ್ಜ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಸೊ ಅವ್ರಿಗೊಂದು ಖುಷಿ ಪಡಿಸೋ ಕೆಲಸನ ಮಾಡ್ತಾ ಇದ್ದೀನಿ.
ಹಾಂ, ಹ್ಞೂ ಹ್ಞೂ ಖಂಡಿತ,
ಬಟ್ ನಾನು ಎಲ್ಲೂ ಮುಖ ತೋರಿಸ್ತಾ ಇಲ್ಲ.
ಒಳ್ಳೇದು.
ಸೊ ಅದೊಂದು ಇದು. ಸೊ ಅದರಿಂದ ನನ್ನ ಬಗ್ಗೆ ಅಷ್ಟೇ ನನ್ನ
ತಾವೇನು ಮಾಡ್ಕೊಂಡಿದ್ದೀರಾ?
ಎಕ್ಸ್ಪೀರಿಯನ್ಸ್. ನಾನೊಬ್ಬ ಯೋಗ ಟೀಚರ್.
ಯೋಗ ಟೀಚರ್, ಓಕೆ. ಹಾಂ ಹಾಂ, ಎಲ್ಲಿರೋದು ನೀವು?
ಸೊ ನಾವು ಮೈಸೂರು.
ಮೈಸೂರು. ಮೈಸೂರಿಂದ ಇವತ್ತು ಬಂದಿದ್ದೀರಿ.
ಹೌದು, ಮೈಸೂರಿಂದ ಬಂದಿದ್ದು
ನಮ್ಮ ಕೆಲಸದ ಬಗ್ಗೆ ಏನು ಅನ್ಸುತ್ತೆ ನಮಗೆ?
ಸರ್. ಈಗ ದೇವ್ರ ಕೆಲ್ಸದ ಬಗ್ಗೆ ಏನ್ ಹೇಳ್ಬೋದು ಹೇಳಿ ಹೇಳಿ? ಕೆಲವು ಈಗ ನೀವು ಒಬ್ಬರಿಗೆ ಊಟ ಹಾಕ್ತೀರಾ ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ಬೇರೆ ಒಳ್ಳೆ ಕೆಲ್ಸ ಇನ್ನೇನಿದೆ ಅಂತ ನಾವ್ ಹೇಳ್ಬೋದು ಹೇಳಿ?
ಅಲ್ಲ, ಈ ಪ್ರಪಂಚದಲ್ಲಿ ಸಾಕಷ್ಟು ಜನ ಕಷ್ಟದಲ್ಲಿದ್ದಾರೆ.
ಹೌದು
ಕಷ್ಟನ ನೀಗಿಸುವಷ್ಟು ಶಕ್ತಿ ದೇವ್ರು ನನಗೆ ಕೊಟ್ಟಿಲ್ಲ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ತಾ ಇದ್ದೀನಿ. ಬಟ್ ಎಲ್ಲ ಜನರಲ್ ಸಪೋರ್ಟ್ ಇಂದ ಮಾಡ್ತಾ ಇದ್ದೀನಿ. ಯಾವುದೇ ಗೌರ್ಮೆಂಟ್ ಫಂಡ್ ಆಗಿರ್ಬೋದು, MLA MP ಫಂಡ್ಗಳಾಗಿರ್ಬೋದು, ಯಾವುದೇ ಫಂಡ್ಸು ನನಗಿಲ್ಲ.
ತಗೊಳ್ತೀರಾ?
ಸೊ ಪಬ್ಲಿಕ್ ಕೊಟ್ಟಿದ್ದನ್ನ ತಗೊಂಡು ನಾನು ಇವತ್ತು ಒಂದು 120 ಜನ ದೇವ್ರ ಮಕ್ಕಳನ್ನ ನಾನು ನೋಡ್ಕೊಳ್ತಾ ಇದ್ದೀನಿ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಬೀದಿಲಿ ಬಿದ್ದಿರೋರಿಗೆ ಮೊದಲ ಆದ್ಯತೆ.
ಹ್ಮ್ ಹ್ಮ್
ಯಾರೋ ಪೇಮೆಂಟ್ ಕೊಡ್ತಾರೆ, ಇಲ್ಲಿ ನಮ್ಮ ತಂದೆನ ಸೇರಿಸ್ಕೊಳ್ಳಿ, ನಮ್ಮ ತಾಯಿನ ಸೇರಿಸ್ಕೊಳ್ಳಿ ಅಂದ್ರೆ ನಮ್ಮಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಆದ್ಯತೆ ಇರೋದಿಲ್ಲ, ಅವಕಾಶನೂ ನಾವು ಕೊಡೋದಿಲ್ಲ.
ಅದೇ. ಹ್ಮ್
ಇಲ್ಲಿ ಪ್ರತಿಯೊಬ್ರು ಅನಾಥರಾಗಿರ್ಬೇಕು, ನಿರ್ಗತಿಕರಾಗಿರ್ಬೇಕು, ರಸ್ತೆಯಲ್ಲಿ ಮಲಗ್ತಾ ಇರೋಂಥ ವ್ಯಕ್ತಿಗಳಿಗೆ ಮಾತ್ರ ನಾನು ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಹ್ಮ್
ಸೊ ಇದಕ್ಕೆ ಮುಖ್ಯವಾಗಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಜೊತೆಗೆ ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ.
ಹ್ಮ್ ಹ್ಮ್
ಇದುವರೆಗೂ ಆಶ್ರಮದ ಹೆಸರಲ್ಲಿ ಒಂದು ಟೆಲಿಕಾಲಿಂಗ್ ಮಾಡೋದಾಗಿರ್ಲಿ, ಓಮಿನಿ ಕಳಿಸಿ ಕಲೆಕ್ಷನ್ ಮಾಡೋದಾಗಿರ್ಲಿ, ಸಿಗ್ನಲ್ಗಳಲ್ಲಿ ಹುಡುಗರು ನಿಲ್ಸಿ ಕಲೆಕ್ಷನ್ ಮಾಡೋದಾಗಿರ್ಲಿ, ಅಥವಾ ಹೋಟ್ಲ್ಗಳಲ್ಲಿ ಬಾಕ್ಸ್ ಸಿಕ್ಕೋದಾಗಿರ್ಲಿ, ಅಥವಾ ನಮ್ಮ ಟ್ರಸ್ಟ್ ಕಾರ್ಡ್ಗಳನ್ನ ತಗೊಂಡೋಗಿ ತೋರಿಸಿ ಹೆಲ್ಪ್ ಕೇಳೋದಾಗ್ಲಿ, ಇದುವರೆಗೂ ನಾನು ಒಂದಿನಾನು ಮಾಡ್ಲಿಲ್ಲ.
ಹ್ಮ್ ಹ್ಮ್
ಸೊ ನನ್ನ ಸೇವೆನ ನೋಡಿ ತುಂಬಾ ಜನ ಹುಡ್ಕೊಂಡ್ ಬಂದು ಅವ್ರ ಕೈಲಾಗಿದ್ದು ಸೇವೆನ ಮಾಡ್ತಿದ್ರೆ ಅದಕ್ಕೆ ನಾನು ತಕ್ಕಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಆ ಕೆಲ್ಸನ ನಾವು ತುಂಬಾ ನೋಡ್ತಾ ಇದ್ದೀವಿ ಪ್ರತಿದಿನ ಯೂಟ್ಯೂಬ್ ಅಲ್ಲಿ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ನನ್ನ ತಾಯಿಗೆ ಇದು ನಾನೇನೋದು ಗೊತ್ತಿಲ್ಲ. ಸೊ ಅವ್ರು ಆಕ್ಚುಲಿ ನಿಮ್ ಬಗ್ಗೆ ನನ್ ಮನೆಗ್ ಹೋದಾಗೆಲ್ಲ ನಿಮ್ ವಿಡಿಯೋಸ್ನ ನೋಡ್ತಾ ಇರ್ತಾರೆ. ಸೊ ಅವಾಗ ಹೇಳ್ತಿರ್ತಾರೆ, ಅವರು ಸಣ್ಣದಿಂದ ಹೇಳಿದ್ದಿಷ್ಟೇ, ಅವ್ರಿಗೆ ಅನ್ನದಾನ ಮಾಡೋರು ಅಂದ್ರೆ ತುಂಬಾ ಇಷ್ಟ.
ಹೌದು
ಚಿಕ್ಕದ್ರಿಂದ ಅನ್ನದಾನ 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 ಅನ್ನೋದು ಅವ್ರ ಮನೇಲಿ ಮನ್ಸಲ್ಲಿ ಕೂತಿದ್ರಿಂದ.
ಹೌದು
ಸೊ ನಿಮ್ಮ ಎಲ್ಲ ವಿಡಿಯೋಗಳು ನೋಡಿ ನೋಡಿ ಅವ್ರು ತುಂಬಾ ಇನ್ಸ್ಪೈರ್ ಆಗಿದ್ರು. ಸೊ ನಾನು ಆ ಟೈಮಲ್ಲಿ ಯೋಚನೆ ಮಾಡ್ತಾ ಇದ್ದೆ, ಈ ತರ ಏನಾದ್ರು ಒಂದು ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ಅನ್ನದಾನ ಮುಂದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಬಟ್ ಈಗಿಂದ ಕೆಲವು ನನ್ಗೆ ಏನಂತ ಹೇಳಿದ್ರೆ ಜನರನ್ನ ನನ್ ಕೈಲಿ ಆದಷ್ಟು ಖುಷಿ ಪಡಿಸೋ ಕೆಲ್ಸ ಮಾಡೋಣ ಅನ್ನೋದು.
ಸರ್, ನಾವು ಏನು ನಮ್ಮ ತಟ್ಟೆಯಲ್ಲಿ ಇರೋದನ್ನೇ ಇನ್ನು ನಮ್ಮ ತಟ್ಟೆಯಲ್ಲಿ ಇದ್ದಂತ ಊಟನ ಎಲ್ರಿಗೂ ಕೊಡ್ಬೇಕಂತ ಏನಿಲ್ಲ.
ಹೌದು.
ನನ್ನ ತಟ್ಟೆಯಲ್ಲಿರುವಂತ ಒಂದು ತುತ್ತನ್ನ ಇನ್ನೊಬ್ರಿಗೆ ಕೊಟ್ರೆ ಸಾಕು. ದೇವ್ರು ಕೇಳೋದು ಅದನ್ನೇ, ದೇವ್ರು ಮೆಚ್ಚೋದು ಅದನ್ನೇ.
ಹ್ಮ್
ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಕೋಟಿ ಲಕ್ಷ ಏನೇ ಸುರಿದು ಬಂದ್ರು ದೇವ್ರು ಎದ್ದು ನಿಂತ್ಕೊಂಡು ಆಶೀರ್ವಾದ ಮಾಡಲ್ಲ.
ಹೌದು,
ಬಟ್ ಅವ್ರು ಕೇಳೋದೇನಂದ್ರೆ, ನೀನು ಒಳ್ಳೆ ಕೆಲಸ ಎಲ್ಲಿ ಮಾಡ್ತೀಯ ಅಲ್ಲಿ ನಾನು ಇರ್ತೀನಿ ಅಂತ ಹೇಳ್ತಾರೆ.
ನಿಜ.
ಸೊ ನಾನು ಅದನ್ನ ನಂಬಿರೋನು.
ಹ್ಮ್ ಹ್ಮ್
ಪ್ರತಿಯೊಂದು ಒಳ್ಳೆ ಕೆಲಸನ ಅವ್ರ ಮುಂದೆನೆ ನಾನು ಮಾಡೋದು.
ಹ್ಮ್ ಹ್ಮ್
ಇಲ್ಲಿ ಒಬ್ರು ಊಟ ಕೊಟ್ರು ಅವ್ರ ಮುಂದೆನೆ ಊಟ ಮಾಡೋದು. ಸೊ ಪ್ರತಿಯೊಂದು ಒಳ್ಳೆ ಕೆಲಸನ ಅವ್ರ ಮುಂದೆನೆ ಮಾಡುವಾಗ ನಾನು ಒಳ್ಳೇದ್ ಮಾಡ್ತಿದ್ದೀನ ಕೆಟ್ಟದ್ ಮಾಡ್ತಿದ್ದೀನ ಅಂತ ಭಗವಂತನಿಗೆ ಗೊತ್ತಿರುತ್ತೆ.
ಹ್ಮ್
ಜನರನ್ನ ಮೆಚ್ಚೋದಕ್ಕೆ ನಮ್ ಕೈಲಿ ಆಗಲ್ಲ.
ನಿಜವಾಗ್ಲು. ಹಾ, ನಿಜವಾಗ್ಲು ಹೌದು, ಒಪ್ಕೊಳ್ಳೋದಿಲ್ಲ.
ಯಾಕಂದ್ರೆ ಜನರು ಎಲ್ಲದನ್ನೂ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಹೌದು ಹೌದು.
ಹಾಗಾಗಿ ನಮ್ಮ ಸೇವೆನ ನಿಸ್ವಾರ್ಥವಾಗಿ ಮಾಡ್ಬೇಕು, ದೇವ್ರಿಗೆ ಬಿಟ್ಬಿಡ್ಬೇಕು.
ಹ್ಮ್
ರಿಸಲ್ಟ್ ಎಲ್ಲ ಅವ್ರಿಗೆ, ಸಕ್ಸಸ್ ಫೇಲ್ಯೂರ್ ಎಲ್ಲ ಅವ್ರಿಗೆ. ಯಾಕಂದ್ರೆ ನಾವು ಮಾಡೋ ಸೇವೆ ಒಳ್ಳೇದಾಗಿದ್ರೆ ನಾನಾ ಕಡೆಯಿಂದ ನಮ್ಗೆ ಸಹಾಯ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಾನು ಮುಖ್ಯ ಉದಾಹರಣೆ ಅಂತ ನಾನು ಹೇಳ್ಬೋದು.
ಹೌದು ಹೌದು ಕಡೆ.
ಸೊ ನೀವು ಒಂದು ಒಳ್ಳೆ ಕೆಲಸನ ಶುರು ಮಾಡಿದಿರಾ, ನಿಜವಾಗ್ಲೂ ಒಳ್ಳೆ ಖುಷಿ ಆಯ್ತು. ನಾನು ಕೆಲವೊಂದು ವಿಡಿಯೋ ನೋಡಿದಾಗ ನನಗೆ ಇಂಪ್ರೆಸ್ ಆಯ್ತು.
ಹ್ಮ್
ಸೊ ಇನ್ನೂ ಜಾಸ್ತಿ ಮಾಡಿ, ಇದು ಇನ್ನೂ ಕಂಟಿನ್ಯೂ ಆಗ್ಲಿ, ಇನ್ನೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಶಕ್ತಿಯ ಭಗವಂತ ಕರುಣಿಸ್ಲಿ.
ತುಂಬಾ
ನಮ್ ಕಡೆಯಿಂದನೂ ಯಾವಾಗ್ಲೂ ಸಪೋರ್ಟ್ ಇರುತ್ತೆ.
ತುಂಬಾ ಧನ್ಯವಾದಗಳು.
ಒಳ್ಳೆ ಕೆಲಸ ಮಾಡೋರಿಗೆ ಯಾವತ್ತು 24x7 ನಾವು ಜೊತೆಯಾಗಿ ನಿಂತ್ಕೊಳ್ತೀವಿ.
Thank you. ಒಂದು ನಮ್ ಕಡೆಯಿಂದ ಒಂದು ಗಿಫ್ಟ್ ಇದೆ, ಆದ್ರೆ ಅದನ್ನ ನಾವು ಕೊಡೋದಿಲ್ಲ.
ಓಕೆ,
ಅದೇನು ಎತ್ತ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗೋಣವಾ?
ಖಂಡಿತ ಸರ್, ಖಂಡಿತ ಖಂಡಿತ.
ಬನ್ನಿ.
ಪೂಜೆ ಮಾಡ್ಬಿಡೋಣ.
ಹಾ, ಪೂಜೆ ಮಾಡಿ ಮುಗಿಸೋಣ.
Thank you.
ಬನ್ನಿ.
ನಿಮ್ಮಿಂದ ಒಂದು ಫುಲ್ ಕೇಳ್ತಾ
ಅಯ್ಯೋ. ಬನ್ನಿ ಈಗ ಆಶ್ರಮದ ಒಳಗೆ ಹೋಗೋಣ.
116 ಜನ ಇಲ್ಲಿ ದೇವ್ರ ಮಕ್ಳಿದ್ದಾರೆ.
116 ಜನ.
ಹೌದು. ಸೊ ಮುಖ್ಯವಾಗಿ ದೇವ್ರ ಮಕ್ಕಳಿಗೆ ಪ್ರಸಾದ ರೆಡಿ ಮಾಡೋ ಜಾಗ ಇದೆ.
ಹಾ.
ಬಿಸಿ ಬಿಸಿ ಬೆಳಗ್ಗೆ, ಸಾಯಂಕಾಲ, ರಾತ್ರಿ ಬಿಸಿ ಬಿಸಿಯಾಗಿ ರೆಡಿ ಮಾಡಿ ಕೊಡ್ತೀವಿ.
ಹ್ಮ್
ಯಾಕಂದ್ರೆ ಇಲ್ಲಿರೋ ವಯಸ್ಸಾಗಿರೋರು ಆಗಿರೋದ್ರಿಂದ ಅವ್ರಿಗೆ ಯಾವುದೇ ತರ ತೊಂದರೆಗಳಾಗಬಾರ್ದು.
ಹ್ಮ್ ಹ್ಮ್ ಹ್ಮ್
ನಿಟ್ಟಿನಲ್ಲಿ. ಸೊ ಎಲ್ಲ ಬಿಸಿ ಬಿಸಿಯಾಗಿ ರೆಡಿ ಮಾಡ್ತೀವಿ.
ಹೌದು.
ಇದು ಮಧ್ಯಾಹ್ನ ಊಟಕ್ಕೆ ರೆಡಿ ಆಗಿರುವಂಥದ್ದು.
ಓಕೆ.
ಸೊ ಇದೆಲ್ಲ ಹೇಗ್ ನಡೀತದಪ್ಪ ಅನ್ಕೋತಾರೆ ಎಷ್ಟೋ ಜನ.
ಹೌದು ಹೌದು, ತುಂಬಾ ಜನಕ್ಕೆ ಹೌದು.
ಯೋಗೇಶ್ಗೆ ಬಿಡ್ರಿ, ಗೌರ್ಮೆಂಟ್ ಫಂಡ್ಸ್ ಇರುತ್ತೆ, ಫಾರಿನ್ ಫಂಡ್ಸ್ ಇರುತ್ತೆ, ಸೊ ಕಂಪನಿಗಳು ಬಂದು ಕೊಟ್ಟೋಗ್ತಾರೆ ಅಂತ ಅನ್ಕೋತಾರೆ.
ಈಗ ನಾನು ಹಾ ಹೌದು ಹೌದು ಹೌದು, ಕಮೆಂಟ್ಗಳಲ್ಲಿ ತುಂಬಾ ಕೆಲವೊಂದ್ಸಲಿ ನೋಡ್ಬೇಕಾದ್ರೆ ಅದನ್ನೇ ನೋಡ್ತೀವಿ, ಅವ್ರೇನು ಯೂಟ್ಯೂಬ್ ನಡೆಸ್ತಾರೆ, ಫೇಸ್ಬುಕ್ ನಡೆಸ್ತಾರೆ, ಒಳ್ಳೆ ದುಡ್ಡು ಮಾಡಿರ್ತಾರೆ, ಆರಾಮ್ಸೆ ನಡ್ಸ್ಕೊಂಡು ಹೋಗ್ತಾರೆ.
ಸೊ ಹೌದು, ಯಾವ ಹೌದೌದು, ವಾಸ್ತವ್ಯ ಏನ್ ಗೊತ್ತಾ, ಎಲ್ಲರೂ ಹಂಗೆ ಅನ್ಕೊಳ್ಳೋದು, ಬಟ್ ನಿಜವಾದ ರಿಯಾಲಿಟಿ ತುಂಬಾ ಕಷ್ಟ ಇರುತ್ತೆ.
ಹಾ ಹ್ಮ್
ಯಾಕಂದ್ರೆ ಜನಗಳು ಕೊಟ್ರೇನೆ ಇಲ್ಲಿ ಸಹಾಯ, ಇಲ್ಲಾಂದ್ರೆ ಬೇರೆ ಎಲ್ಲಿಂದನೂ ಬರೋದಿಲ್ಲ.
ಹೌದು.
ಸೊ ಬೇರೆ ಬೇರೆ ಕಡೆ ಬರ್ಬೋದು, ಗೌರ್ಮೆಂಟ್ ಫಂಡ್ ಇನ್ನೊಂದು ಮತ್ತೊಂದು ಬರ್ಬೋದು, ಬಟ್ ಇಲ್ಲಿಗೆ ಬರೋದಿಲ್ಲ. ಸೊ ಇದುವರೆಗೂ ನಮ್ಗೆ ಯಾರು ಕೂಡ ಇವತ್ತುವರೆಗೂ ಕೊಡ್ತೀವಿ ಅಂತ ಮುಂದೆ ಬಂದಿಲ್ಲ.
ಹ್ಮ್ ಹ್ಮ್ ಹಾ
ಇಲ್ಲಿ ತಂದಿರೋ ಐಟಮು, ಇಲ್ಲಿರೋ ಅಂತ ಐಟಮು ಪ್ರತಿಯೊಂದು ಕರ್ನಾಟಕದ ಜನ ಕೊಟ್ಟಿರೋದು.
ಹೌದು.
ಇದು ಯೋಗೇಶ್ ಅಂತ ಹೇಳ್ಕೊಳಕ್ ನಾನು ಇಷ್ಟಪಡಲ್ಲ.
ಹ್ಮ್
ಕರ್ನಾಟಕದ ಜನ ನನ್ನ ಸೇವೆನ ನೋಡಿ ನೋಡಿ, ಇವರು ಅಷ್ಟೇ ಇವತ್ತೇ ಬಂದಿರೋದು, ಇವ್ರ ಮುಖ ನಾನು ನೋಡ್ಲಿಲ್ಲ, ಇವತ್ತೇ ನಾನು ನೋಡಿರೋದು.
ಹ್ಮ್ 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 ಹ್ಮ್
ಯಾಕೆ ಬಂದ್ರಿ ಸರ್ ನೀವು?
ಸೊ ನಾನು ನೋಡಿದ್ರೆ ನನ್ಗೆ ಮನಸ್ಸು ಹೇಳ್ತು, ಹೋಗ್ಬೇಕು, ನೋಡ್ಬೇಕು, ಮಾತಾಡ್ಬೇಕು, ನಮ್ಗೇನು ಒಂದು ಅಡಿಕೆಯಷ್ಟು ಅಪ್ಪರಷ್ಟು ಸಹಾಯ ಮಾಡಬೇಕು ಅಂತ ಮನಸ್ಸಲ್ಲಿ ಇತ್ತು.
ಹ್ಮ್ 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 ನೋಡಿ, ಇವತ್ತೇ ಬಂದಿದ್ದವರು, ಅವ್ರು ಇನ್ನೂ ಒಳಗೆ ನಿಮ್ ಜೊತೆನೆ ಎಂಟ್ರಿ
ಕುಣಿಗಲಿಂದ ಆಚೆ
ಹ್ಮ್.
ಕೊಟ್ಟಿರೋದು. ಸೊ ಏನ್ ಅನ್ಸುತ್ತೆ ನಮ್ಮ ashrama ನೋಡಿ?
ಬಹಳ ನನಗೆ ಇದಕ್ಕಿಂತ ನಾನು ಇದ್ರಲ್ಲಿ ನೋಡಿದಾಗಲೇ ನನಗೆ ಸಂತೋಷ ಆಗ್ಬಿಟ್ಟು, ಅದಕ್ಕೆ ನೀವೇ ದೇವರು ಅಂತ ಅನ್ಸಲ್ಲಿ ಮನಸ್ಸಲ್ಲಿ ಇದು ಮಾಡ್ತೀನಿ.
Thank you, thank you. So ಈ ತರ ಜನಗಳ ಪ್ರೀತಿಯಿಂದ ನಡೀತಾ ಇರುವಂತ ಸಂಸ್ಥೆ ಇದು. ಸೊ ಹಾಗೆ ಬರೋದಾದ್ರೆ ನಮ್ ಡಾರ್ಲಿಂಗ್ ಗೊತ್ತಿರ್ಬೋದು ನಿಮ್ಗೆ. ಬನ್ನಿ, ದೃಷ್ಟಿ ತೆಗ್ದ್ಬಿಡಮ್ಮ. ಹಾ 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 ಬಾ.
ಅಯ್ಯೋ, ಕೂರ್ಸ್ಬೇಕಾ ಎಲ್ಲಾದ್ರು?
ಹಾ ದೃಷ್ಟಿ ತೆಗ್ದ್ಬಿಡು, ದೃಷ್ಟಿ. ಕೆಂಪಿ ಮಗ, ಕೆಂಪಿ ಕೆಂಪಿ ಮಗ ನೋಡಿ, ಕೆಂಪಿ ಇಲ್ವಾ? ದೃಷ್ಟಿ ತೆಗ್ದ್ಬಿಡು, ದೃಷ್ಟಿ ದೃಷ್ಟಿ ತೆಗ್ದ್ಬಿಡು, ಹೋಗೋಣ ಬೈರ್ಸಂದ್ರಕ್ಕೆ ಹೋಗೋಣ.
ಅಜ್ಜಿ ನಾನು ಕೆಂಪಿ ಮಗ, ಆಶೀರ್ವಾದ ಮಾಡಿ.
ಕೆಂಪಿ ಮಗ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇವ್ರಿಗ್ ಮಾಡಿ, ಇವ್ರಿಬ್ಬರು ಇವ್ರ ಇಲ್ಲಿ ಇಲ್ಲಿ ಮಾಡಿ, ಇಲ್ಲಿ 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 ಅಮ್ಮ,
ಹಾ, ಇಲ್ಲಿ ಇಲ್ಲಿ ಅಲ್ಲಿಬ್ರವ್ರೆ, ಅಲ್ಲಿಬ್ರು ಕೆಂಪಿ ಮಕ್ಳವ್ರು ನೋಡಲ್ಲಿ. ಇಲ್ಲಿ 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 ಅಲ್ಲಿ ಅಲ್ಲಿಬ್ರವ್ರೆ.
ಇಲ್ಲಿ ಬ್ರವ್ರೆ, ಬನ್ನಿ ಬನ್ನಿ,
ಲಿಂಗಿ ಮಗಳು.
ಆಶೀರ್ವಾದ ಆಶೀರ್ವಾದ.
ಹಾ, ದೃಷ್ಟಿ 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 ಅಂತ ತೆಗಿ, ದೃಷ್ಟಿ. ಹಾ, ಹಂಗೆ ಜಾಣೆ. ಹಾ ತೆಗ್ದಾ? ಒಂದ್ ಮುತ್ತಂತೆ ಕೊಟ್ಬಿಡು, ಮುತ್ತಂತೆ ಕೊಟ್ಬಿಡು, ಮುತ್ತು ಮುತ್ತು.
ಬೇಡ, ನಾನು ಸೆಟ್ಟಾಗಿದ್ದೀನಿ ತುಂಬಾ.
ಹಾ ಹಾ ಹಾ. ಅಯ್ಯೋ, ಕೆನ್ನೆನೆ ಸಿಗ್ತಾ ಇಲ್ವೇ? ಕಿತ್ತಾಕ್ಬಿಡು, ಹೇಳ್ತೀನಿ ಬಿಡ್ಬೇಡ, ಗೊತ್ತಾಗ್ಬಿಡ್ಲಿ ಯಾರು ಅಂತ. ಮುಖವಾಡ ಕಳಚಿದ ಅಜ್ಜಿ.
ಅಜ್ಜಿ ಅಲ್ಲೇ ಅಲ್ಲೇ ಕೊಡಜ್ಜಿ.
ಅಲ್ಲೇ ಅಲ್ಲೇ ಕೊಡು, ಅಲ್ಲೇ ಕೊಡು, ಅಲ್ಲೇ ಕೊಡು.
ಹಾ, ಇಲ್ಲೇ ಕೊಡಜ್ಜಿ.
ಮುತ್ತಂತೆ ಕೊಟ್ಬಿಡು.
ಹಾ
ಹ ಹ ಹ
ಸಾಕಜ್ಜಿ.
ಹ ಹ.
ಆಶೀರ್ವಾದ ಸಾಕು, ಇದಕ್ಕಿಂತ ಇನ್ನೇನು ಆಶೀರ್ವಾದ ಬೇಕು?
Thank you sir, thank you. ಬನ್ನಿ.
ಬರ್ತೀನಿ ನಿಮಿಷ.
ಹಾ, ಅವರು ಕೂತ್ಕೊಳ್ಳಿ ಅಂತ. ಓಕೆ,
ಎಲ್ರು ಅನ್ಕೊಂಡಿರ್ತಾರೆ ಆಶ್ರಮದಲ್ಲಿ ಏನ್ರಿ ಬಿಡ್ರಿ ಆಕ್ಟಿವ್ ಆಗಿರ್ತಾರೆ, ಎಲ್ಲ ಸೂಪರ್ ಆಗಿರ್ತಾರೆ ಅಂತವ್ರು ಇರ್ತಾರೆ ಅಂತ.
ಹೌದು.
ಸೊ ಇಲ್ಲಿ ನಿಮ್ಗೆ ಲೈವ್ ಕ್ಯಾಮ್ರಾ ಇದೆ ನಿಮ್ಮ ಹತ್ರ, ಎಬ್ಬರಿಸಿ ಎಲ್ಲಾರ್ನು. 80% ನೀವ್ ಹೇಳ್ದಂಗಿದ್ರೆ ನೀವ್ ಹೇಳ್ದಂಗೆ ನಾನು ಕೇಳ್ತೀನಿ. ಯಾಕಂದ್ರೆ ಇಡೀ ಕರ್ನಾಟಕ ಜನರಿಗೆ ಗೊತ್ತಾಗ್ಬೇಕು ಕಷ್ಟ ಏನು ಅಂತ.
ಹೌದು ಹೌದು
ಕಾಲಿಲ್ಲ, ಕೈಯಿಲ್ಲ, ಎದ್ದೇಳಕ್ಕಾಗಲ್ಲ, ಸಾಕಷ್ಟು ನಾನಾ ರೋಗಗಳಿಂದ ಬಳಲುವಂತ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಅವಕಾಶ ಕೊಟ್ಟಿರೋದು. ಯಾಕಂದ್ರೆ ನೀವು ಲೈವ್ ಅಲ್ಲಿ ಇದ್ದೀರಾ, ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀರಾ, ಕ್ಯಾಮ್ರಾ ಇದೆ, ಅದನ್ನೇ ನಿಮ್ಗೆ ಹೇಳ್ತಾ ಇದೀನಿ.
ಹೌದು.
ನೀವು ಬೇಕಾದ್ರೆ ರಿಯಾಲಿಟಿ ಚೆಕ್ ಮಾಡ್ಬೋದು ಇಲ್ಲಿ. ಸೊ ಒಬ್ಬೊಬ್ರದ್ದು ಕಂಡೀಷನ್ಸ್ ನೀವು ನೋಡ್ಬೋದು. ನೋಡಿ ಇಲ್ಲಿ ಇವರಂತೂ ಕಂಪ್ಲೀಟ್ ಫೈನಲ್ ಸ್ಟೇಜು.
ಕಾಲೆಲ್ಲ ಅಯ್ಯೋ,
ಸೊ ಅವರು ಫೈನಲ್ ಸ್ಟೇಜು. ಸೊ ನೋಡಿ ಇಲ್ಲಿ ಕೆಳಗೆ ಕೂತ್ರೆ ಮೇಲೆ ಎದ್ದೇಳಕ್ಕಾಗಲ್ಲ.
ಹಾ,
ಸೊ ಆ ಥರ ಕಂಡೀಷನ್ಸು ಎಲ್ಲಾರ್ದು ಒಂದೊಂದ್ ಥರ. ಹಂಗನ್ಬಿಟ್ಟು ಎಲ್ಲಾರ ಬಾಧೆನೂ ನಿಭಾಯಿಸಕ್ಕೆ ಆಗಲ್ಲ, ಅದು ಹೇಳಕ್ಕೂ ಆಗಲ್ಲ, ಅಷ್ಟು ಕಷ್ಟ ಇರುತ್ತೆ.
ಆಗಲ್ಲ. ಹೌದು,
ಒಂದು ವಿಡಿಯೋ ನೋಡಿ ಡಿಸೈಡ್ ಮಾಡೋದಲ್ಲ, ಏ ಸೂಪರ್ ಏನೋ ಮಾಡ್ತಿದ್ದಾರೆ ಅಂತ.
ನಿಜವಾಗ್ಲು.
ಬಟ್ ರಿಯಾಲಿಟಿ ತುಂಬಾ ಕಷ್ಟ ಇರುತ್ತೆ. 24x7 ಅವ್ರ ಜೊತೆ ನಾವಿರುವಾಗ ಸಾಕಷ್ಟು ನೋವುಗಳಿರುತ್ತೆ, ಸಾಕಷ್ಟು ಕಷ್ಟ ಇರುತ್ತೆ ನಮ್ಗೆ.
ಹೌದು. ಹ್ಮ್ ಹ್ಮ್.
ನಿಧಾನ ನೋಡಿ,
ಓ,
ಇಲ್ಲಿರುವಂತ ಪ್ರತಿಯೊಬ್ಬರು ವಿಚಿತ್ರ ವಿಚಿತ್ರ ಕಷ್ಟದಲ್ಲಿ ಇರುವಂತವ್ರೆ.
ನಮಸ್ತೆ.
ನೋಡಿ ಇವರು ಅಷ್ಟೇ, ಕಾಲಿಲ್ಲ. ಇವನು ಅಷ್ಟೇ, ಇವನ್ನ ನೋಡಿರ್ಬೋದು ಆನಂದ್ ಅಂತ ಇವನ್ನ.
ನೋಡಿರ್ಬೋದು.
ಹೌದು ಕರೆಕ್ಟ್.
ಹೌದು.
ಏಯ್ ಸೊ ಇವರೆಲ್ಲ ಸ್ವಲ್ಪ ಮೆಂಟಲಿ ಪ್ರಾಬ್ಲಮ್ ಇರುವಂತ ಪೇಷಂಟ್ಸ್. ನೀವು ಮಾತಾಡ್ಸ್ಬೋದು ಅನ್ಬೋದು ಈಗ ಎಂಗೇಜ್ ಆದ್ರೆ ಇದ್ದಾರೆ ಅವ್ರ ಯಾಕ್ರಿ ಆಶ್ರಮದಲ್ಲಿ ಅವ್ರೆ ಅಂತಾನು ಕೇಳ್ತಾರೆ, ಕೇಳಿದ್ದಾರೆ ತುಂಬಾ ಜನ ಕಮೆಂಟ್ಗಳಲ್ಲಿ.
ಹ್ಮ್, ನಿಜ.
ಅವ್ರಿಗೆ ರಿಯಾಲಿಟಿ ಗೊತ್ತಿರಲ್ಲ ಏನು ಪ್ರಾಬ್ಲಮ್ ಇದೆ ಅಂತ.
ಹೌದು.
ನೋಡಿ ಇವ್ರಿಗೇನಾಗಿದೆ, ದುಡ್ಕೊಂಡ್ ತಿನ್ಬೋದು, ನನ್ಗಿಂತ ಚೆನ್ನಾಗವ್ರೆ. ಸೊ ಪರಿಸ್ಥಿತಿ ಅವ್ರದ್ದು ಹಂಗಿಲ್ಲ, ಮೆಂಟಲಿ ಪ್ರಾಬ್ಲಮ್ ಇದೆ ಅವ್ರಿಗೆ ಆ ಥರ.
ಹಾ ಹಾ.
ಯಾವೂರು?
ಹೊಸಪೇಟೆ.
ಹೊಸಪೇಟೆ ಹತ್ರ. ಯಾವೂರು?
ಹೊಸಪೇಟೆ.
ಹೊಸಪೇಟೆ. ಕರ್ಕೊಂಡು ಹೋಗ್ತಾರಂತೆ, ಹುಡುಗಿ ನೋಡ್ತಾವ್ರೆ, ಹೋಯ್ತೀರಾ? ಯಾರವರು? ಹಾ, ಮುಖ ನೋಡಿಲ್ವಾ? ನಿಮ್ಮಣ್ಣ ಗೊತ್ತಾಗ್ತಿಲ್ವಾ?
ಪಾಪ.
ಸೊ ಹಂಗೆ ಒಬ್ಬೊಬ್ಬರದ್ದು ಕಷ್ಟಗಳು ಒಂದೊಂದ್ ತರ ಇರ್ತದೆ.
ನಾವು ವಿಡಿಯೋದಲ್ಲಿ ಯೂಟ್ಯೂಬ್ ಅಲ್ಲಿ ನೋಡೋದೊಂದು ಆದ್ರೆ ರಿಯಾಲಿಟಿಯಲ್ಲಿ ನೋಡ್ತಾ ಇರೋದೇ ಇನ್ನೊಂದು ಆಗ್ತದೆ. ನನ್ಗೆ ಮಾತೇ ಬರ್ತಾ ಇಲ್ಲ ಆಕ್ಚುಲಿ ಹೇಳ್ಬೇಕಾದ್ರೆ.
ಹಾ
ನಾನು ಆಶ್ರಮ ಏನೋ ಅಂತ ಹೇಳ್ಕೊಂಡ್ ಬಂದೆ, ಆದ್ರೆ ಖಂಡಿತವಾಗಿ ಈ ರೀತಿ ಇರುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿರ್ಲಿಲ್ಲ.
ಹಾ ಸರ್, ಒಬ್ಬೊಬ್ಬರದ್ದು ಪರಿಸ್ಥಿತಿ ಒಂದೊಂದ್ ತರ ಸರ್. ಈಗ ನೋಡಿ ಇಲ್ಲೊಂದು ಹೊಸ ರೂಮ್ ಮಾಡ್ತಾ ಇದೀನಿ, ಮೇಲ್ಗಡೆ ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀನಿ, ಮಲ್ಗಕ್ ಜಾಗ ಇಲ್ಲ ಅನ್ಬಿಟ್ಟು.
ಓಕೆ.
ನೋಡಿ ಎಲ್ಲ ಎಲ್ಲಿ ಮಲಗಿದಾರೆ, ಎಲ್ಲ ರೋಡ್ ಇಲ್ಲಿ ಕೆಳಗಡೆ ಎಲ್ಲ ಮಲಗ್ತಾ ಇದಾರೆ ಜಾಗ ಇಲ್ದಲೆ.
ಹ್ಮ್ ಹ್ಮ್.
ಸೊ ಇದೊಂದು ರೂಮ್ ನ ಇವಾಗ ರೆಡಿ ಮಾಡ್ತಾ ಇದೀನಿ.
ಅಯ್ಯೋ,
ಇದೊಂದು ಹ್ಯಾಂಡಿಕ್ಯಾಪ್ಟ್ ಮಗು ಸರ್, ತಂದೆ ತಾಯಿನೇ ಬೇಡ ಅಂತ ಬಿಟ್ಟೋದ್ರು.
ಇದು ನೋಡಿದೀನಿ ಸರ್. ಅಯ್ಯೋ,
ಯಾರಾದ್ರೂ ಎತ್ಕೊಂಡು ಹೋಗಿ ರೆಡಿ ಇದಾರಾ?
ಅಥವಾ ನೋಡಿದಷ್ಟು ಈಸಿನಾ? ನಾವು ಚೆನ್ನಾಗಿದ್ದೀವಿ, ದೇವ್ರು ನಮ್ಗೆ ಕೈ ಕಾಲು ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾನೆ.
ಹೌದು.
ನಾವೇ ದುಡ್ಕೊಂಡ್ ತಿನ್ನಕ್ಕಾಗದೆ ಒದ್ದಾಡ್ತಾ ಇದೀವಿ. ಆ ಮಗು ಹೆಂಗೆ ಜೀವನ ಮಾಡ್ಬೇಕು, ಹೆಂಗಿರ್ಬೇಕು ಅಲ್ವಾ? ಸೊ ದೇವ್ರು ನಮ್ಗೆಲ್ಲ ಕೊಟ್ಟೆ, ನಮ್ಗೆ ಕಷ್ಟ, ದುಡ್ಕೊಂಡ್ ತಿನ್ನಕ್ ಆಗ್ತಲ್ಲ, ನಮ್ಗೆ ಅಷ್ಟು ಕಷ್ಟ ಆಗತ್ತೆ. ಸೊ ಇಲ್ಲಿ ಹೊಸದಾಗಿ ಮಾಡ್ತಾ ಇದೀವಿ, ಮೇಲ್ಗಡೆನೂ ಹೊಸದಾಗಿ ಶುರು ಮಾಡಿದೀನಿ. ಕನ್ಸ್ಟ್ರಕ್ಷನ್ ಕೆಲಸ ನಡೀತಾ ಇದೆ, ಹಿಂದೆ ಮುಂದೆ ಎಲ್ಲ ಮೇಲೆಲ್ಲ ಕೆಲಸ ನಡೀತಾ ಇದೆ. ಸೊ ಸಪೋರ್ಟಿಂಗ್ ಅಂತೂ ತುಂಬಾ ಬೇಕು, ಸಪೋರ್ಟಿಂಗೇ ಇಲ್ಲ ಹೇಳ್ಬೇಕು ಅಂದ್ರೆ. ತುಂಬಾ ಕಷ್ಟ ಪಡ್ತಾ ಇದೀವಿ. ಬಟ್ ಯಾವುದೇ ಗೌರ್ಮೆಂಟ್ ಆಗಿರ್ಬೋದು, ಯಾವುದು ನಮ್ಮನ್ನ ತಿರುಗಿ ನೋಡ್ತಾ ಇಲ್ಲ. ಜನರ ಪ್ರೀತಿಯಿಂದ ಹೆಂಗೋ ಕಷ್ಟಪಟ್ಟು ನಡೆಸ್ಕೊಂಡು ಹೋಗ್ತಾ ಇದೀವಿ.
ಜನರು, ನಾನ್ ನಿಮ್ಗೆ ಭರವಸೆ ಕೊಡ್ತೀನಿ, ಜನರಿಂದ ನಿಮ್ಗೆ ಏನು ಸಪೋರ್ಟ್ ಸಿಗ್ಬೇಕು ಖಂಡಿತವಾಗಿ ಅದನ್ನ ಕೊಡ್ಸೋ ಜವಾಬ್ದಾರಿ ನಂದು.
Thank you so much.
ಕನ್ನಡಿಗರೇ, ನಾನು ಬೇಕಂತ ಹೇಳ್ತಾ ಇಲ್ಲ. ಸೊ ನನ್ನ ಕಡೆಯಿಂದ ಆಗೋ ಏನು ಸಹಾಯ ಇದೆ ಖಂಡಿತವಾಗಿ ನಾನು ಮಾಡ್ತೀನಿ. ಆದ್ರೆ ನೀವು ಇಂಥ ಒಳ್ಳೆ ಕೆಲಸ ಮಾಡೋ ಜನರಿಗೆ ಸಹಾಯ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇರೆ ನೀವು ಏನೂ ಒಳ್ಳೆ ಕೆಲಸ ಮಾಡಿರೋಕೆ ಚಾನ್ಸೇ ಇಲ್ಲ. ದಯವಿಟ್ಟು ಇಂಥವ್ರಿಗೆ ಸಹಾಯ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ನೀವು ನಮ್ ಜೊತೆ ಕೈ ಜೋಡಿಸಿದ್ರೆ ಇಂಥ ಸಾವಿರಾರು ಮಕ್ಕಳಿಗೆ ನಾವು ನೆರವಾಗ್ಬೋದು. ದಯವಿಟ್ಟು ಇದೊಂದು ಸಹಾಯ ಮಾಡಿ, ಇಂಥವ್ರಿಗೆ ಸಪೋರ್ಟ್ ಮಾಡಿ. ಇಂದ ನಿಮ್ಗೊಂದು ಗಿಫ್ಟ್ ಕೊಡ್ಬೇಕು ಅಂತ ಹೇಳಿದ್ವಲ್ಲ, ಅದೇ ನಾವು ಕೊಡೋದಿಲ್ಲ. ಸೊ ನೀವೇನ್ ಹೇಳಿದ್ರಿ, ದೇವ್ರ ಮಕ್ಕಳು, ಈ ದೇವ್ರ ಮಕ್ಕಳೇ ನಿಮಗೆ ಒಂದು ಸರ್ಪ್ರೈಸ್ ಗಿಫ್ಟ್ ನ ಕೊಡ್ತಾರೆ.
ದೇವ್ರ ಮಕ್ಕಳು, thank you.
So ನಾವು ತಗೋ ಬರ್ತೀವಿ.
ಖಂಡಿತ ಖಂಡಿತ ನಾನು ಇಲ್ಲೇ ಇರ್ತೀನಿ.
ನೀವಿಲ್ಲಿ ಇದ್ರೆ ತುಂಬಾ ಒಳ್ಳೇದು. ದೇವ್ರ ಹತ್ರ ಬಂದ್ರೆ ನಾವು ತಗೊಂಡ್ ಬರ್ತೀವಿ.
ಎಲ್ಲಿಗೆ ಬರ್ಬೇಕು?
ಅಲ್ಲಿ ಬನ್ನಿ ದೇವ್ರ ಹತ್ರ.
ಹಾಕಿ
ಹಾ,
ಬನ್ನಿ ಎಲ್ಲ ಹಂಗೆ ಒಂಚೂರು ಯಾರ್ಯಾರ ಕೈಲಿ ಆಗುತ್ತೆ ನಡೆಯಕ್ಕೆ ಅವರೆಲ್ಲ ಬನ್ನಿ ಇಲ್ಲಿ,
ಸೊ
ಬನ್ನಿ ಎಲ್ಲ ಬರ್ಲಿ ರೀ, ಎಲ್ಲ ಕಳ್ಸಮ್ಮ ಹಂಗೆ ಕಳ್ಸಪ್ಪ ಅವ್ರನ್ನ.
ಹಾ ಸರ್, ನೀವು ನೀವೆಲ್ಲ ಇಲ್ಲಿ ಬನ್ನಿ ಸರ್, ನೀವೊಂದು ಸೈಡ್ ಬನ್ನಿ, ನೀವೊಂದು ಸೈಡ್, ಇವರೆಲ್ಲ ಒಂದು ಸೈಡ್ ಬರ್ಲಿ.
ಏಯ್ ಎತ್ಕೊಳ್ಳಿ ಇವನು.
ಬನ್ನಿ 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 ನೀವು ಸರ್, ನೀವು ಈ ಕಡೆ ಬನ್ನಿ, ನೀವೆಲ್ಲ ಈಚೆ ಬನ್ನಿ, ಬನ್ನಿ ಇಲ್ಲಿ ಬನ್ನಿ, ಎಲ್ಲ ಈ ಕಡೆ ಬನ್ನಿ, ಬನ್ನಿ ಈ ಕಡೆ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಪೂರ್ತಿ ಬನ್ನಿ ಸರ್.
ಬನ್ನಿ ಸರ್, ಬನ್ನಿ ಸರ್, ಎಲ್ಲ ಬಾ.
ನೀವು ಒಬ್ರು ಬನ್ನಿ, ಈ ಕಡೆ ಬನ್ನಿ, ನೀವು ಈಚೆ ಬನ್ನಿ.
ನಾನು ಈ ಕಡೆ ಬರ್ತೀನಿ.
ಹಾ, ನೀವು ಆ ಕಡೆ ಬನ್ನಿ.
ಹಾ, ಓಕೆ,
ಸೊ ಇವಾಗ ನಿಮ್ಗೆ ತುಂಬಾ ಇಷ್ಟ ಆದವ್ರು ಎಲ್ಲರೂ ಇದ್ದಾರೆ.
ಹೌದು, ನೀವು ಅಪ್ಪಾಜಿ ಬನ್ನಿ ಬನ್ನಿ.
ಸೊ ಎಲ್ಲರ ಕೈಯಿಂದನೂ ಓಪನ್ ಮಾಡಿಸ್ತೀನಿ. ಯಾರಾದ್ರೂ ಬಂದು ಇದನ್ನ ಈಗ ಓಪನ್ ಮಾಡಿ
ಓಪನ್ ಆಯ್ತು ಮಡಿಕೆ.
ತಗೊಳ್ಳಿ, ಓಪನ್ ಮಾಡಿ, ರಿಮೂವ್ ಮಾಡಿ ಅವರಿಗೆ ಕೊಡಿ.
Thank you, thank you,
so ಇಲ್ಲಿರೋ ಎಷ್ಟೋ ಜನರಿಗೆ ಇವರು ಅನ್ನ ಹಾಕಿ ನಿಮ್ನೆಲ್ಲ ನೋಡ್ಕೊಳ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಒಂದ್ ಮನ್ಸಿರುತ್ತೆ, ನಾವು ಏನಾದ್ರೂ ನಮ್ಮ ನೋಡ್ಕೊಳ್ತಿರೋರಿಗೆ ಕೊಡ್ಬೇಕು, ಮಾಡ್ಬೇಕು ಅಂತ. ಸೊ ಅದಕ್ಕೋಸ್ಕರ ನಾನೇನ್ ಯೋಚನೆ ಮಾಡಿದೆ ಅಂತ ಹೇಳಿದ್ರೆ, ನಿಮ್ ಕೈಯಿಂದ ಏನಾಗುತ್ತೋ ಆ ಸಣ್ಣದಾಗಿ ನಾನ್ ತಂದು ಅದನ್ನ ನಿಮ್ ಕೈಯಿಂದ ಅವರಿಗೆ ಕೊಡಿಸ್ತಾ ಇದ್ದೀನಿ.
thank you, thank you.
So
ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. Thank you sir. ದೇವ್ರು ಒಳ್ಳೇದ್ ಮಾಡ್ಲಿ. ಈ ತರ ಒಂದು ಸಮಾಜಮುಖಿ ಕೆಲಸದ ಕಡೆ ನೀವು ಗಮನ ಹರಿಸ್ತಾ ಇರೋದು ನೋಡಿ ತುಂಬಾ ಖುಷಿ ಆಗತ್ತೆ. ಸೊ ಇದೇ ರೀತಿ ನಿಮ್ಮ ಪಯಣ ಸಾಗ್ಲಿ. ಸೊ ಸಾಕಷ್ಟು ಯಶಸ್ಸು ನಿಮಗೆ ಕಾಣ್ಲಿ, ಕರ್ನಾಟಕದ ಜನ ನಿಮ್ಮನ್ನ ಪ್ರೀತಿಸುವಂತಾಗ್ಲಿ. ಸೊ ಇದೇ ಕೆಲಸ ಇದೇ ರೀತಿ ಮುಂದುವರಿಲಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ರು ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ. ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಭಗವಂತ ಕರುಣಿಸ್ಲಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಬಂದಿದ್ದ ಉದ್ದೇಶನೇ ಅವರು ನಿಮ್ಮ ಆಶೀರ್ವಾದ ಪಡಿಬೇಕು ಅಂತ ಅಷ್ಟೇ, ಬೇರೆ ಏನು ಅಲ್ಲ.
ಹೌದು,
ಸೊ ಎಲ್ಲರೂ ಆಶೀರ್ವಾದ ಸಿಕ್ಕಿದ್ರೆ ಇನ್ನೂ ಈ ತರ ಕೆಲಸಗಳನ್ನ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಬರುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ sir. Thank you so much.
ಅಷ್ಟೇ. And Karnataka ಜನತೆ ದಯವಿಟ್ಟು ಈ ವಿಡಿಯೋನ ನೋಡಿದ್ಮೇಲೆ ನಿಮ್ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಬಂದು ಸಹಾಯನ ಮಾಡಿ. ನಿಮ್ಮಿಂದ 1 ರೂಪಾಯಿ ಕೊಟ್ರು ಏನು ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ. ಎಷ್ಟೋ ಜನ ಎಷ್ಟೋ ಕೋಟಿನ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ. ಒಂದು ಕಾರ್ಗೋಸ್ಕರ ಒಂದು 20-30 ಲಕ್ಷ ಖರ್ಚು ಮಾಡೋರು 100 ರೂಪಾಯಿನ ಈ ತರ ಜನರಿಗೆ ಕೊಡ್ಲಿಕ್ಕೆ ನೀವು ಹಿಂದೆ ಮುಂದೆ ನೋಡ್ತೀರಾ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಗೊತ್ತಾಗೋದಿಲ್ಲ. ದಯವಿಟ್ಟು ಅಂಥವ್ರು ಎಷ್ಟೋ ಈಗ ಬ್ಲ್ಯಾಕ್ ಮನಿ ಇರ್ಬೋದು ಅಥವಾ ಬೇರೆ ಏನೋ ಇಟ್ಕೊಂಡಿರ್ಬೋದು. ಅಂಡ್ ತುಂಬಾ ಜನ ಹೇಳಿದ್ರು ನನ್ನ ಹತ್ರ ಬ್ಲ್ಯಾಕ್ ಮನಿ ಇದೆ ಅಂತ. ಇಲ್ಲ, ನಾನು ಒಬ್ಬ ಯೋಗ ಟೀಚರ್, ನನ್ ಕೆಲಸ ಏನ್ ಮಾಡ್ತೀನಿ ಅದರಿಂದ ಬಂದು ಸಹಾಯ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಏನೇ ಆ ತರ ಅಮೌಂಟ್ ಇದ್ರು ದಯವಿಟ್ಟು ಇಂಥವ್ರಿಗೆ ಹೆಲ್ಪ್ ಮಾಡಿ. ಇಷ್ಟು ಜನರ ಪ್ರೀತಿ ಮುಂದೆ ನಿಮ್ಗೆ ಇನ್ ಬೇರೆ ಏನೇನ್ ಬೇಕು. ಸೊ ಬಂದು ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಒಂದೊಳ್ಳೆ ಪುಣ್ಯದ ಕೆಲಸ ಮಾಡಿದರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳು ಹೊಟ್ಟೆ ತುಂಬಿಸ್ತಾ ಇರೋದು ಧರ್ಮಶನೇಶ್ವರ ಸ್ವಾಮಿ ಅವರು. ಸೊ ಅವರ ಆಶೀರ್ವಾದ ನಿಮಗೆ ಸಿಗ್ಲಿ. ಇದನ್ನ ಕಂಪ್ಲೀಟ್ ಆಗಿ ದೇವ್ರ ಮಕ್ಕಳು ಹೊಟ್ಟೆಗೆ ತುಂಬಿಸೋಣ ಬನ್ನಿ ಪ್ಲೀಸ್.
ಇಲ್ಲಿ ನೀವು ತಗೊಳ್ಳಿ ಸರ್.
ಸೊ ಇದು ಸಾಕಷ್ಟು ಒಳ್ಳೆ ಕೆಲ್ಸಕ್ಕೆ ಯೂಸ್ ಆಗತ್ತೆ. ಏನು ಎತ್ತ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.
ಹಾ,
ಸೊ ನಿಮ್ಗಿಂದಾನೇ ಶುರು ಆಗ್ಲಿ ಒಳ್ಳೆ ಕೆಲಸ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇದನ್ನ ನೀವೇ ತುಂಬಿಸಿ ಸರ್, ಇದೇ ಫಸ್ಟ್ ಕೆಲಸ.
ಇಲ್ಲ ಇಲ್ಲ ಇಲ್ಲ, ಬನ್ನಿ.
ಇಲ್ಲ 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 ಇಲ್ಲ, ನೀವು ಇಲ್ಲ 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 ಇಲ್ಲ, ಇದು ನಿಮ್ಮಿಂದಾನೇ ಶುರು ಆಗ್ಲಿ.
ಇಲ್ಲ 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 ಇಲ್ಲ, ಬೇಡ ಬೇಡ, ಇಲ್ಲ ಇಲ್ಲ ಇಲ್ಲ, ಬನ್ನಿ.
ಬನ್ನಿ, ನೀವು ಸೇರ್ಕೊಳ್ಳಿ, ನೀವು ಸೇರ್ಕೊಳ್ಳಿ,
ಯಾರು ನೀವು ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ, ಬೇಡ ಬೇಡ, ಬನ್ನಿ, ನೀವು ತುಂಬಿಸಿ.
ತುಂಬಿಸ್ಬಿಡಿ. ಯಾಕಂದ್ರೆ ಇದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳು ಹೊಟ್ಟೆ ಅಂತ ಅನ್ಕೊಳ್ಳಿ. ಸೊ ಇಲ್ಲಿಗೆ ಬಂದಿದ್ದು ಪ್ರತಿಯೊಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಆಗತ್ತೆ. ಸೊ ಹಾಗಾಗಿ ಕೆಳಗೆ ಬೀಳಿಸ್ಬಾರ್ದಮ್ಮ, ಬೀಳಿಸ್ಬಾರ್ದು, ಬೀಳಿಸ್ಬಾರ್ದು, ಬೀಳಿಸ್ಬಾರ್ದಮ್ಮ, ಬೀಳಿಸ್ಬಾರ್ದಮ್ಮ. ಬಾಯ್ ಕಡೆ ಪುಟ್ಟ, ನೀ ಬಿಡ, ಬಾಯ್ ಬಾಯ್.
ಈಗ ಆಗ್ಲಿ, ಆಗಾಗ ಬರ್ತಾ ಇರ್ತೀವಿ.
Thank you sir, thank you, thank you.
ನಮ್ಮಿಂದ ಏನೇ ಸಹಾಯ ಆದ್ರು ಏನಾಗುತ್ತೋ, ನಾನು ಕೂಡ ಏನು ದೊಡ್ಡ ದುಡಿತಾ ಇಲ್ಲ, ಬಟ್ ನನ್ನಿಂದ ಏನ್ ಸಹಾಯ ಆಗ್ಬೋದೋ ಅದನ್ನ ಅಷ್ಟನ್ನ ನಾನು ಮಾಡ್ತಾ ಇದ್ದೀನಿ.
ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೆ ಸಾಕು.
ಬೇಡ, ಏನು ಬೇಡ.
ಆಯ್ತು, ಪರ್ಸನಲಿ ಮುಖ ನೋಡ್ಬೋದಾ? ನನಗ್ ಮಾತ್ರ ತೋರಿಸಿ ಸರ್, ಬೇರೆ ಬೇಡ, ಕ್ಯಾಮ್ರಾ ಗಿಮ್ರಾ ಏನಿಲ್ಲ ಇಲ್ಲಿ. ಬನ್ನಿ ಬನ್ನಿ.
ಇಲ್ಲ ಸರ್,
ಮತ್ ನಾವ್ ಹೆಂಗ್ ಸರ್ ರೋಡಲ್ಲಿ ಸಿಗ್ದೆ ಕಣ್ಣು ಹಿಡಿಯೋದು?
ಅದು ಬೇಡ ಸರ್. ನನ್ನ ಯಾರು ಕಂಡಿಡಿಬೇಕು ಅನ್ನೋದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ ಈ ವಿಡಿಯೋನ.
ಇರ್ಬೋದು, ನಮ್ಮ ನಿಮ್ಮ ಸ್ನೇಹ ಬಾಂಧವ್ಯ ಬೆಳೆಯಕಾರ ಬೇಕಲ್ಲ, ಮುಖ ನೋಡ್ಬೇಕಲ್ಲ ನಾನು.
ಬೇಡ ಸರ್, ನಾನು ಇದೇ ರೀತಿ ಮುಖ ತೆರೆ ಹಿಂದೆ ಇದ್ರೇನೆ ನನ್ಗೆ ತುಂಬಾ ಸಮಾಧಾನ ಇದೆ.
ಸೂಪರ್, ಒಳ್ಳೆ ಒಳ್ಳೆ ಯೋಚನೆ. ಎಲ್ರೂ ಈ ತರ ಯೋಚನೆ ಮಾಡ್ಬಿಟ್ರೆ ಈ ಸಮಾಜದಲ್ಲಿ ಬಡವರೇ ಇರೋದಿಲ್ಲ.
ಹೌದು,
ಸೊ ಎಷ್ಟೆಷ್ಟೋ ಕೋಟಿ ದುಡ್ಡಿದೆ, ಯಾರಿಗೂ ಒಳ್ಳೇದ್ ಮಾಡೋ ಮನ್ಸಿಲ್ಲ, ಆಯ್ತಾ?
ನಿಜವಾಗ್ಲು.
ಇವತ್ತು ಸರ್ಕಾರದಲ್ಲಿ ಸಾಕಷ್ಟು ಕೋಟಿ ಫಂಡ್ ಬೇಡದಿರೋ ಕೆಲಸಗಳಿಗೆ ಯೂಸ್ ಆಗ್ತಾ ಇದೆ, ಒಳ್ಳೆ ಕೆಲಸ ಮಾಡೋಂಥವ್ರಿಗೆ ಯೂಸ್ ಆಗ್ತಾ ಇಲ್ಲ, ಆಯ್ತಾ?
ನಿಜವಾಗ್ಲೂ ಇಲ್ಲ.
ಸೊ ಎಲ್ಲೋ ಒಂದ್ ಕಡೆ ನೀವು ದುಡ್ದಿದ್ರಲ್ಲಿ ಕಷ್ಟಪಟ್ಟು ಇನ್ನೊಂದ್ ನಾಲ್ಕು ಜನರ ಸಹಾಯ ತಗೊಂಡು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ತಿದ್ದೀರಾ ಅಂದ್ರೆ ಇದು ಸಾಧಾರಣವಾದ ವಿಚಾರ ಅಲ್ಲ. ಎಲ್ರಿಗೂ ಈ ಮನ್ಸ್ ಬರೋದು ಇಲ್ಲ. ಇವತ್ತು ಏನಪ್ಪಾ ಅಂದ್ರೆ ಏನಾದ್ರೂ ಮಾಡಿದ್ರೆ ಪಾಪ್ಯುಲಾರಿಟಿ ಆಗ್ಬೇಕು, ಒಳ್ಳೆ ಹೆಸರಾಗ್ಬೇಕು, ಒಳ್ಳೆ ನೇಮ್ ಆಗ್ಬೇಕು ಅನ್ನೋ ನೋಡೋ ಒಂದು ದೃಷ್ಟಿ ಇಟ್ಕೊಂಡಿರೋ ಜನ ಇವತ್ತು ಆಲ್ಮೋಸ್ಟ್ ನನ್ನೂ ಸೇರ್ಸ್ಕೊಂಡು ಹೇಳ್ತೀನಿ ನಾನು, ಅರ್ಥ ಆಯ್ತಾ? ಅಂಥದ್ರಲ್ಲಿ ಒಂದು ತೆರೆ ಹಿಂದೆಗಡೆ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತೀರಲ್ಲ, ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ತೆರೆ ಹಿಂದೆ ನಿಂತ್ಕೊಂಡು ಕೆಲಸ ಮಾಡೋ ಶಕ್ತಿ ನನ್ಗಿಲ್ಲ. ಯಾಕಂದ್ರೆ ನಾನು ಪ್ರತಿಯೊಬ್ಬರು ಜನಗಳ ಹತ್ರ ಭಿಕ್ಷೆ ಬೇಡೆ ಸಾಕ್ಬೇಕು. ಸೊ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳು ಯೋಗಕ್ಷೇಮ ನೋಡ್ಬೇಕಂದ್ರೆ ನನಗೆ ಜನಗಳೇ ಸಹಾಯ ಮಾಡ್ಬೇಕು.
ಹೌದು,
Thank you so much.
ಇಲ್ಲಿ
ಒಳ್ಳೇದಾಗ್ಲಿ, ಕರ್ನಾಟಕದ ಜನರ ಆಶೀರ್ವಾದ ನಿಮ್ಮ ಮೇಲಿರ್ಲಿ. ಸೊ ಎಲ್ಲರ ಆಶೀರ್ವಾದ ಸಿಗ್ಲಿ ಅಂತ ಮನ್ಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ.
ತುಂಬಾ ಧನ್ಯವಾದಗಳು,
Thank you so much sir, thank you.
ತುಂಬಾ ಧನ್ಯವಾದಗಳು. And
Thank you,
ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು ಸರ್ ನಿಮ್ಮನ್ನ ನೋಡಿದ್ದು, ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು.
thank you sir, thank you, thank you so much.
And ಪೂಜೆ
ನಾನು ನೋಡಿಲ್ವಲ್ಲ, ಬೇಜಾರಾಯ್ತು.
ತುಂಬಾ, ಈ ಪೂಜೆ ಇರ್ಬೋದು, ashrama ಇರ್ಬೋದು, ನಾವ್ ಯಾವತ್ತೂ ಯೋಚನೆ ಕೂಡ ಮಾಡಿರ್ಲಿಲ್ಲ.
ಹಾ ಹಾ ಸರ್,
ನೋಡ್ತಿದ್ ವಿಡಿಯೋನೇ ಬೇರೆ, ಇಲ್ಲಿದ್ ರಿಯಾಲಿಟಿನೇ ಬೇರೆ.
ಹಾ ಸರ್,
ತುಂಬಾನೇ ತುಂಬಾ ಮಾತ್ ಬರ್ತಾ ಇಲ್ಲ, ಬಟ್
ಹೇಳ್ತಿಲ್ಲ ಸರ್, ಇದು ನೀವು ಇತಿಹಾಸ ತೆಗೆದು ನೋಡ್ಬೋದು. ಇವತ್ತೇ ಹೋಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಶನೀಶ್ವರ ಸ್ವಾಮಿ ದೇವಸ್ಥಾನ ಬಂದು ಕೋಟ್ಯಾಂತರ ದೇವಸ್ಥಾನಗಳಿದೆ, ಭಕ್ತರು ಕೋಟ್ಯಾಂತರ ಜನ ಇದ್ದಾರೆ.
ಹೌದು.
ಆಶ್ರಮದಲ್ಲಿ ಪ್ರತಿಷ್ಠಾಪನೆ ಆಗಿರುವ ಏಕೈಕ ವಿಗ್ರಹ ಕಲಿಯುಗದಲ್ಲಿ ಫಸ್ಟ್ ಟೈಮ್ ಆಗಿರೋದು. ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ನಾನೊಬ್ಬ ಡ್ರೈವರ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು ಕೆಲಸ ಮಾಡಿಸೋದಕ್ಕೋಸ್ಕರ. ಕೆಲಸ ಮಾಡ್ತಾ ಇದ್ದೀನಿ, ಸಪೋರ್ಟ್ ಎಲ್ಲರೂ ಮಾಡಿದ್ರೆ ಇನ್ನೂ ಜಾಸ್ತಿ ಮಾಡ್ತೀನಿ. ಸೊ ಇದೇ ವಿಡಿಯೋದಲ್ಲಿ ಒಂದು ಅದ್ಭುತವಾದಂತ ವಿಷಯವನ್ನ ಕರ್ನಾಟಕ ಜನಗೆ ನೀವು ತಲುಪಿಸಿ. 5,000 ಜನರಿಗೆ ನಾನು ಉಚಿತವಾಗಿ ಊಟ, ತಿಂಡಿ, ಬಟ್ಟೆಗೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಬೇಕು. ಆದಷ್ಟು ಬೇಗ ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಸೊ ನೋಡ್ತಿದ್ದೀರಲ್ಲ, ಇನ್ನು ಸಪೋರ್ಟ್ ನಾನು
ಜಲ್ಲಿ ಆಗಿರ್ಬೋದು, ಮಳ್ಳಾಗಿರ್ಬೋದು, ಎನಿ ಒನ್ ಕಳ್ಸ್ಕೊಡ್ಬೋದು. ಬರೋಬ್ಬರಿ 5,000 ಜನರಿಗೆ ನಾವು ಉಚಿತವಾಗಿ, ಬೀದಿಯಲ್ಲಿ ಯಾರು ಮಲ್ಗೋಂಗಿಲ್ಲ, ರೋಡಲ್ಲಿ ಯಾರು ಭಿಕ್ಷೆ ಬೇಡೋಂಗಿಲ್ಲ, ಅಥವಾ ಮಕ್ಕಳು ಓದೋಕ್ಕಾಗದೆ ಕಷ್ಟ ಪಡೋಂಗಿಲ್ಲ, ಅಂತವ್ರಿಗೆ ಉಚಿತವಾಗಿ ಸೇವೆಯನ್ನ ಸಲ್ಲಿಸಬೇಕು ಅಂತ ಬರೋಬ್ಬರಿ 5,000 ಜನರಿಗೆ ಮಾಡುವಂತ ಒಂದು ಶಕ್ತಿ ನೀವು ಕೊಡ್ಬೇಕು. ಕೆಲಸವನ್ನ ನಾನ್ ಮಾಡಕ್ ರೆಡಿ ಇದ್ದೀನಿ, ಶುರು ಮಾಡಿದೀನಿ. ಯಾವಾಗ, ಎಲ್ಲಿ, ಯಾವ ತರ ಇರುತ್ತೆ ಅನ್ನೋ ಕಂಪ್ಲೀಟ್ ವಿಡಿಯೋನ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ನೀವು ದಯವಿಟ್ಟು ಈ ವಿಚಾರವನ್ನ ಕರ್ನಾಟಕ ಜನಕ್ಕೆ ರೀಚ್ ಮಾಡಿಸ್ಬೇಕು.
ರೀಚ್ ಮಾಡಿಸ್ತೀವಿ.
Thank you so much.
Thank you, thank you.
ಒಳ್ಳೇದಾಗ್ಲಿ sir. Thank you.
Okay.
ಅಮ್ಮನ ಕೇಳಿ ಅಂತ ಹೇಳಿ.
ಹಾ, ಖಂಡಿತವಾಗ್ಲೂ ಹೇಳ್ತೀನಿ.
Thank you. ಕರ್ಕೊ ಒಂದ್ಸಲ.
ಅವರು ವಿಡಿಯೋ ನೋಡಿದ್ರೆ ಅದು ಎಷ್ಟು ಖುಷಿ ಪಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಇನ್ನೂ ಅವ್ರಿಗೆ ತೋರಿಸಿಲ್ಲ ವಿಡಿಯೋಗಳು. ನಾನು ಯಾವುದೂ ವಿಡಿಯೋ ಅವ್ರು ನೋಡಿಲ್ಲ, ತಂದೆಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಸೊ ನೋಡೋಣ, ಟೈಮ್ ಬಂದಾಗ ಅವ್ರು ತೋರಿಸ್ತೀನಿ, ಹೇಳ್ತೀನಿ. ಇಲ್ಲ ಅವರೇ ನೋಡಿದಾಗ ತುಂಬಾನೇ ಖುಷಿ ಪಡ್ತಾರೆ.
ನಿಮ್ಮ ನಂಬರ್ ಕಳಿಸಿ, ನಾನು thank you, thank you.
ಆಯ್ತು ಆಯ್ತು ಆಯ್ತು, okay sir, thank you, thank you so much.
ಅಜ್ಜಿ ಎಳೆದು ಬಿಟ್ಟಿತ್ತು ಮುಖನ.
ಇದು ಬೇರೆ ಸರ್, ನೀವು ಹೊರಗಡೆ ಗಂಟೆ ಬಂದು ಕಳಿಸ್ಕೊಡ್ತಾ ಇದ್ದೀರಾ.
Thank you, thank you sir. Support ಮಾಡಿ, ನನ್ನ ಕೈಲಾಗಿ ನಾನು ಮಾಡ್ತಾ ಇದ್ದೀನಿ. ಸೊ ಇದೇ ಥರ ಒಳ್ಳೆ ಕೆಲಸ ಆಗಲಿ ಖಂಡಿತ.
ನಂದು ಉದ್ದೇಶನೇ ಇಷ್ಟು ಸರ್, ಎಲ್ರಿಗೂ ಒಳ್ಳೇದ್ ಮಾಡ್ಬೇಕು ಅಂತ. ಆದ್ರೆ ನನ್ನಿಂದ ಈಗ ಸ್ವಲ್ಪ ಸಣ್ಣ ಮಟ್ಟದಾಗ ಆಗ್ತಾ ಇದೆ. ಕರ್ನಾಟಕದ ಜನತೆ ಏನಾರು ಆಶೀರ್ವಾದದಿಂದ.
ಇಲ್ಲ ತಗೋತಾರೆ ಸರ್. ಯಾಕೆ ಗೊತ್ತಾ ನೋಡಿ, ನಾನು ನೋಡಿರೋ ಪ್ರಕಾರ ಒಂದು ಒಳ್ಳೇದು ಮಾಡಿದ್ರೆ ಸಕ್ಸಸ್ ಸಿಗೋದು ಲೇಟು. ಸಕ್ಸಸ್ ಬೇಗ ಸಿಕ್ತು ಅಂದ್ರೆ ಅದು ಯಾವುದು ಜಾಸ್ತಿ ದಿನ ಇರೋದಿಲ್ಲ.
ಹೌದು.
ಸೊ ನಿಧಾನವಾಗಿ ನಾವ್ ಏನ್ ಮಾಡ್ತಿದೀವಿ ಅದೆಲ್ಲ ನಿಧಾನವಾಗಿ ನೋಡಿ, ನಮ್ಮನ್ನು ಈ ಹಂತಕ್ಕೆ ಬರೋವರೆಗೂ ನಮ್ಮನ್ನು ತುಂಬಾ ಜನ ಅಯ್ಯೋ ಅಂತಿದ್ದಾರೆ.
ಹ್ಮ್ ಹ್ಮ್
ಸುಮ್ಮನೆ ಏನ್ ಬರ್ಲಿಲ್ಲ ಇಲ್ಲಿಗೆ. ಈಗ ನಮ್ಗೆ ಖುಷಿ ಆಗುತ್ತೆ ಈ ತರದೊಂದು ಸೇವೆಗೆ ಹುಡುಕೊಂಡು ಬಂದು ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಈಗ ನಿಮ್ಗೆ ಮನ್ಸಿರೋದಕ್ಕೆ ಅಲ್ವಾ ಬರ್ತೀರಾ, ಸುಮ್ಮನೆ ಏನ್ ಬರಲ್ವಲ್ಲ. ಸೊ ಹಂಗೆ ಸಿಗುತ್ತೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕು, ಕಷ್ಟ ಪಡ್ಬೇಕು, ಹಾರ್ಡ್ ವರ್ಕ್ ಮಾಡ್ಬೇಕು, ಖಂಡಿತ ಸಿಗುತ್ತೆ.
ಹೌದು ಹೌದು, ಖಂಡಿತ ನಮ್ ಕೈಯಿಂದ.
ನೋಡಿದೆ, ಒಂದು 2-3 ವಿಡಿಯೋ ನೋಡಿದೆ ನಾನು.
ಹಾ,
ಫ್ರೀ ಆದ್ಮೇಲೆ ಫುಲ್ ವಿಡಿಯೋ ನೋಡ್ತೀನಿ ನಾನು ನನ್ನ ಕೈಲಾಗಿ.
ಓಕೆ ಸರ್, ಆಯ್ತು.
Thank you sir.